ಬೀಳುವ ಮನೆಯಲ್ಲಿ ವಾಸಿಸುತ್ತಿರುವ ವೃದ್ಧ ದಂಪತಿ, ಮನೆ ಕೊಡಿ ಇಲ್ಲ ವಿಷ ಕೊಡಿ, ಶಿವಮ್ಮ ಆಕ್ರೋಶ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರ ಆಕ್ರೋಶ. ಬೀಳುವ ಸ್ಥಿತಿಯಲ್ಲಿ ಇರುವ ಮನೆಯಲ್ಲೇ ವಾಸ ಮಾಡ್ತಾ ಇರುವ ವೃದ್ಧ ದಂಪತಿ ಸಾಕಷ್ಟು ಬಾರಿ ಮನೆ ನೀಡುವಂತೆ ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿದ್ರೂ ಕೂಡ don't care ಪ್ರವೃತ್ತಿ ತಾಳಿದ್ದಾರೆ ಇಲ್ಲಿನ ಅಧಿಕಾರಿಗಳು. ಮನೆ ಕೊಡಿ ಇಲ್ಲ ವಿಷ ಕೊಡಿ ಅಂತ ಹೇಳಿ ಶಿವಮ್ಮ ಇದೀಗ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪಾವಗಡ ಚಳ್ಳಕೆರೆ ಮುಖ್ಯ ರಸ್ತೆಯಲ್ಲಿ ಬರುವ ರಂಗಸಮುದ್ರ ಗ್ರಾಮದಲ್ಲಿ ಶಿವಮ್ಮ ಹಾಗೂ ಅವರ ಪತಿ ಇಬ್ಬರೇ ಈ ಬೀಳುವ ಹಂತದ ಮನೆಯಲ್ಲಿ ದಿನ ಕಳೀತಿದ್ದಾರೆ. ರಸ್ತೆ ಪಕ್ಕದಲ್ಲೇ ಮನೆ ಇದ್ದು ರಸ್ತೆ ಸಂಪೂರ್ಣ ಹದಗೆಟ್ಟು ವಾಹನಗಳ ಸಂಚಾರದಿಂದ ಬರುವ ಧೂಳಿಗೆ ತಮ್ಮ ಪತಿಗೆ ಆರೋಗ್ಯ ಸಮಸ್ಯೆ ಬಂದಿದೆ ಅಂತ ನಮ್ಮ TIME9 ವಾಹಿನಿಗೆ ತಿಳಿಸಿದ್ದಾರೆ.
ಅಮ್ಮ ಹೇಳಿ, ಎಷ್ಟು ವರ್ಷದಿಂದ ಈ ಮನೇಲಿ ಇದ್ದೀರಾ ನೀವು?
ಈ ಮನೆಯಲ್ಲಿ 20-25 ವರ್ಷದಿಂದ ಇದೀವಿ ಸರ್ ನಾವು.
ಓಕೆ, ಹಿಂಗೆ ಇದೆ ಮನೆ?
ಹಿಂಗೆ ಇದೆ ಸರ್, ಮೊದ್ಲಿಂದಾನು ಹಿಂಗೆ.
ಓಕೆ.
ಟಾಪ್ ಹಾಕ್ಸ್ಬೇಕಂತ ಮಾಡಿದ್ವಿ, ರೋಡ್ ಮಾರ್ಜಿನ್ ಹೋಗುತ್ತೆ ಅಂದ್ರು ಬಿಟ್ಟ ಬೆಂಚ್ ತಂದು ಹಾಕಿಸ್ಕೊಂಡ್ವಿ. ನಾವು ಪಂಚಾಯತಿನಾಗೆಲ್ಲ ಕೇಳ್ತಾ ಇದೀವಿ ಸರ್, ಮನೆ ಹಾಕ್ಕೊಡ್ರಿ ಮನೆ ಹಾಕ್ಕೊಡ್ರಿ, ನಮಗೆಲ್ಲ ಜಾಗ ಕೊಡ್ರಿ ಅಂತ. ಅವ್ರೇನು ಕೊಡ್ತಾನೆ ಇಲ್ಲ ಸರ್ ನಮಗೆ. ನಮ್ಮ ಮನೆಯವ್ರು ಬೇಡ ಚೆನ್ನಾಗಿಲ್ಲ, ಹಾರ್ಟ್ ಪೇಷೆಂಟು, ಆಪ್ರೇಷನ್ ಮಾಡಿಸಿದ್ದೀವಿ. ನಾನು ಒಬ್ಳು ಕೂಲಿ ಹೋಗ್ಬೇಕು, ಜೀವನ ಆಗ್ಬೇಕು. ಚರಂಡಿ ಪಕ್ಕ ಇದ್ದೀವಿ ನಾವು ಮೊದಲೇ, ರೋಡು ಎಲ್ಲ ಚರಂಡಿ, ದೊಡ್ಡ ಚರಂಡಿ, ಮೋರಿ ಬೇರೆ, ವಾಸನೆ ಸ್ಮೆಲ್ ಸ್ಯಾನ. ಅದರಿಂದ ನಮ್ಮ ಯಜಮಾನ್ರಿಗೆ ಭಾಳ ತೊಂದರೆ ಆಗ್ಬಿಟ್ಟೆ ಸರ್.
ರೋಡ್ ಏನ್ ಕೆಲಸ ಮಾಡ್ತೀರಾ ನೀವು?
ಹಾಂ, ರೋಡ್ ಬೇರೆ. ನಾವು ಕೂಲಿ ಕೆಲಸ ಮಾಡ್ತೀನಿ ಸರ್, ಡೈಲಿ ಕೂಲಿ ಹೋಗ್ತೀನಿ. ನಮ್ಮ ಮನೆಯವ್ರು ಏನಕ್ಕೂ ಹೋಗಲ್ಲ.
ಎಷ್ಟು ಜನ ಇದ್ದೀರಾ ಮನೇಲಿ?
ನಾವಿಬ್ಬರೇ ಸರ್, ಗಂಡ ಹೆಂಡತಿ, ಮಗ ಇದ್ದಾನೆ.
ಅವ್ರೇನ್ ಕೆಲಸ ಮಾಡ್ತಾರೆ ನಿಮ್ಮ ಯಜಮಾನ್?
ಅವನೆಲ್ಲೆಲ್ಲ ಲಾಯರಿಗೆ ಅದಕ್ಕೆ ಇದಕ್ಕೆ ಹೋಗ್ತಾನೆ ಸರ್, ಕುಡ್ಕೊಂಡು ಅವನ ಜೀವನ ಒಂದು. ನಾವಿಬ್ಬರೇ, ನಮ್ಗೆ ಯಾರೂ ದುಡ್ದಾಕಾರಿಲ್ಲ. ಮಗಳು ಮದುವೆ ಮಾಡಿಕೊಟ್ಟಿದ್ವಿ, ಅವರು ನೋಡೋಂಗಿಲ್ಲ. ನಾವು ನನ್ನ ಗಂಡ ನಾನು ಇಬ್ಬರೇ ಸರ್, ನಮ್ಮ ಜವಾಬ್ದಾರಿ ನಮ್ಮ ಮನೆಗೆ.
ಈಗ ದುಡಿಯೋದು ನೀವೇನೆ?
ನಾನು ಒಬ್ಬಳೇ ಕೂಲಿನಲ್ಲಿ ಮಾಡ್ಬೇಕು ಸರ್, ತನ್ನ ಜೀವನ ಮಾಡಿಸ್ಬೇಕು ನಾನು. ಈಗ ವಾರದಾಗ ಒಂದಿನ ಎರಡು ದಿನ ಮನೆ ಕ್ಲೀನ್ ಮಾಡ್ಕೊಂಬಾಕಿರ್ತೀನಿ, ಅವ್ರಿಗೆ ಹಾಸ್ಪಿಟ್ಲಿಗೆ ಕೊಡಬೇಕು.
ಈಗ ಪಂಚಾಯತಿ ಅವ್ರ ಮನೆ ಕೊಡ್ತೀನಿ ಅಂತ ಏನು ಹೇಳಿಲ್ವಾ?
ಇಲ್ಲ ಸರ್, ಹೇಳಿಲ್ಲ ನಮಗೆ. ಕೇಳಿದೀವಿ ಸರ್, ಮಸ್ತ್ ಸರಿ ಕೇಳಿದ್ದೀನಿ. ಇಲ್ಲ ಆಗಲ್ಲ, ಇದು ಕಚ್ಚಾ ಮನೆನಾದ್ರೂ ಹಾಕ್ರಿ, ಪ್ಲಾಸ್ಟಿಕ್ ಮಾಡ್ಕೊಂಡು ಯಾತನ ಒಂದಿಷ್ಟು ಸಿಮೆಂಟ್ ಹಾಕೊಂತೀವಿ ಅಂದ್ರೂ ಅವಾಗ ಕೊಡ್ತೀವಿ ಇವಾಗ ಕೊಡ್ತೀವಿ ಅಂತ ಸರಿ ಹೋದ್ರೂ ಹೋದಂಗೆಲ್ಲ ಹಂಗೆ ಹೇಳ್ತಾವ್ರೆ ಸರ್ ನಮಗೆ.
ಮನೆ ಬಂದಿಲ್ಲ ಅಂತ ಹೇಳು.
ಹಾಂ, ಮನೆ ಕೇಳಿದ್ರೆ ಮನೆಗಳು ಐದಾವ ಅಂತಾರೆ, ಯಾರ್ಯಾರಿಗೋ ಕೊಟ್ಟವ್ರೆ, ಇರೋರ್ಗೆ ಇರೋರಿಗೆ 3-4 ಮನೆಗಳು ಕೊಡ್ತಾರೆ, ನಮ್ಗಿಲ್ದವ್ರಿಗೆ ಒಂದು ಕೂಡ ಕೊಡ್ತಾ ಇಲ್ಲ ಸರ್.
ಕೇಳಿದ್ರೆ ಮನೆ ಬಂದಿಲ್ಲ ಅಂತ.
ನಾವು ಊರ ಪಂಚಾಯತಿಯಾಗಿಲ್ವ, ನಾವು ಅಧಿಕಾರ ಇಲ್ಲ ನಮಗೆ, ಓಟ್ ಹಾಕೋಕ್ಕಿಲ್ಲ ನಾವು.
4 ವರ್ಷದ
ಪಂಚಾಯತಿನಾಗ ಹೋಗಿ ನಮ್ಮ ಮನೆಯವರು ನಾವು ಇಬ್ಬರೊಂದಾಗಿ ಕೇಳ್ತಾ ಇದ್ದೀವಿ ಸರ್, ನಮಗೆಲ್ಲ ನಮ್ಮ ಮನೆ ಹಾಕೊಡ್ರಿ, ಸೈಟುಗಳಿಲ್ಲ, ಈ ರೋಡ್ ಪಕ್ಕ ನಮ್ಗೆ ಇರೋಕೆ ಆಗ್ತಾ ಇಲ್ಲ ಅಂದರೆ ಮನೆಗಳೇ ಬಂದಿಲ್ಲ ನಮಗೆ ಅಂತ ಹೇಳ್ತಾವ್ರೆ ಸರ್. ಬೇರೆಯವ್ರಿಗೆಲ್ಲ 3-4 ಹಾಕ್ಕೊಡ್ತಾವ್ರೆ, ಇಲ್ಲ ಇಲ್ಲ ಅಂತಾರೆ. ಯಾಕೆ ಸರ್ ಪಂಚಾಯತಿಗೆ ಮನೆಗಳು ಬಂದಿಲ್ಲ? ಅದಕ್ಕೆ ನಾವು ಕೇಳಿದರೆ ಬರ್ತಾವಮ್ಮ, ಇವಾಗ ಬರ್ತಾವೆ, ಯಾವಾಗ ಬರ್ತಾವೆ, ಇನ್ನು ಯಾವಾಗ ಬರ್ತಾವೆ ಅಂತ ಹೇಳ್ತಾ ಇರ್ತಾರೆ. ಕೇಳ್ದಂಗೆಲ್ಲ ಒಂದೊಂದು ಕಾರಣ ಹೇಳ್ತಾನೆ ಇರ್ತಾರೆ ಸರ್ ನಮಗೆ.
ಈಗ ನಿಮ್ಮ ಯಜಮಾನ್ರಿಗೆ ಏನ್ ಚೆನ್ನಾಗಿಲ್ಲ?
ನಮ್ಮ ಯಜಮಾನ್ರಿಗೆ ಹಾರ್ಟ್ ಆಪ್ರೇಷನ್ ಆಗಿದೆ ಸರ್.
ಯಾವ ಉದ್ದೇಶಕ್ಕೆ?
ಯಾವ ಉದ್ದೇಶಕ್ಕಂದರೆ ಎಣ್ಣೆ ಕುಡ್ತಾ ಇದ್ರು ಮೊದಲು, ಕಫ ಜಾಸ್ತಿ, ಧೂಳು ರೋಡ್ ಪಕ್ಕ, ಅವರು ಸೆಕೆ ಅಂತ ಒಳಗಿರಲ್ಲ, ಹೊರಗೆ ಮನ್ಗೋದು ಜಾಸ್ತಿ. ಆ ಧೂಳು ಅವಕಾಶದಿಂದ ಹೊರಗಡೆ ಕುತ್ಕೊಳಕ್ಕಾಗಲ್ಲ, ಒಳಗೂ ಧೂಳು ನಮಗೆ ಜಾಸ್ತಿ. ಒಳಗೆ ಕಸ ಹೊಡೆದಿದ್ದೀನಿ ಅಂದರೆ ಧೂಳೆ ಸರ್ ನಮಗೆ. ಅವ್ರ ಮನೆಗೆ ಇರಲ್ಲ ಟೈಮ್ ಟೈಮ್ಗೆ, ಊಟ ಟೈಮು ಬಂದು ಊಟ ತಿಂತಾರೆ, ಬೇರೆ ಕಡೆ ಬೇರೆಯವ್ರ ಮನೆ ಹತ್ರ ಹೋಗಿರ್ತಾರೆ. ಅಲ್ಲಿ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಬಾಗ್ಲು ಹಾಕೊಂಡು ಈಗ ಬರ್ತೀನಿ, ಬಾಗಿಲು ತಕೊಂಡು ಕ್ಲೀನ್ ಮಾಡ್ಕೊಂಡಿರ್ತೀನಿ ಸರ್ ನಾನು. ನಮ್ಮ ಮನೆ ಪರಿಸ್ಥಿತಿ ಭಾಳ ತೊಂದರೆ ಐತೆ ಸರ್ ನಮಗೆ.
ಎಲ್ಲಾದರೂ ನಮಗೆ ನೋಡಿ ಎಲ್ಲನ ಮನೆ ಸೈಟುಗಳು ಕೊಟ್ಟರೆ ಗುಡ್ಲಾದ್ರೂ ಹಾಕೊಂಡು ವಾಸ ಮಾಡ್ತೀವಿ ಸರ್ ನಾವು. ಬಿಟ್ಟು ಹೋಗೋಕ್ಕೂ ಅವಕಾಶ ಆಗ್ತಿಲ್ಲ ನಮ್ಗೆ, ಯಾರೂ ಇಲ್ಲ ಸರ್ ನಮ್ಗೆ ಸಹಾಯ ಮಾಡೋಕ್ಕೆ. ಈಗ 10-15 ವರ್ಷ ಆಯ್ತು ಸರ್ ನಾವು ಈ ಮನೆ ವಾಸ ಮಾಡಿ. ಪಂಚಾಯತಿನಾಗ ಹೋಗಿ ಕೇಳಿ ಕೇಳಿ ನಮಗೆ ಸಾಕಾಗೋಗೈತೆ. ನಮಗೆ ಮನೆ ಕೊಡ್ತಾ ಇಲ್ಲ, ಬಂದಿಲ್ಲ ಬಂದಿಲ್ಲ ಅಂತಾರೆ. ಇರೋಕೆ ನಮಗೆಲ್ಲೂ ವ್ಯವಸ್ಥೆ ಇಲ್ಲ, ಧೂಳ್ಯಾಗೂ ನಮ್ಗೆ ಇರೋಕೆ ಆಗ್ತಾ ಇಲ್ಲ ಸರ್. ಎಲ್ಲಿ ಹೋದ್ರು ಯಾರ ಮನೆ ಹತ್ರನೂ ಇಟ್ಕೊಂಬಲ್ಲ ಯಾರನ್ನೂ. ನಮ್ಮ ಯಜಮಾನ್ರು ಕಾಯಿಲೆ ಮನುಷ್ಯರಂತ ಯಾರೂ ಸೇರಲ್ಲ. ಅದರಿಂದ ನಮ್ಗೆ ಪಂಚಾಯತಿ ಇದ್ದಾನಾಗಲಿ ಇಲ್ಲ ಯಾರನ್ನ ನಮ್ಗೊಂದು ತೊಟ್ಟು ವಿಷ ಕೊಟ್ಬಿಟ್ರೆ ನಾವು ಕಣ್ಣು ಮುಚ್ಕೊಂಡು ಇಬ್ಬರು ಹೋಗ್ತೀವಿ ಸರ್ ನಾವು. ನಮ್ಗೆ ಯಾವ ತೊಂದ್ರೆನೂ ಇಲ್ಲ ನಮ್ಮಿಂದ. ಅಷ್ಟು ಮಾಡಿರಿ ಸರ್. ಗೌರ್ಮೆಂಟಿಗೆ ನಾನು ಕೇಳ್ಕೊಂಬೋದಿಷ್ಟೇ, ನನ್ನಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಸರ್. ನಾವು ತೊಂದರೆಯಿಂದ ಅನುಭವಿಸಿದ್ದೀವಿ ನಾವು. ನಮ್ಗಾದ ಅನಿವಾರ್ಯ ಇನ್ನೊಬ್ರಿಗೆ ಬೇರೆಯವ್ರಿಗೆ ಆಗಬಾರ್ದು. ಮಾಡಿಸ್ತಾರೆ ಮಾಡಿಸಲ್ಲ, ಇಲ್ಲ ಮನೆ ಕೊಡ್ತಾರೆ ಕೊಡಲ್ಲ ಸರ್ ನಮಗೆ. ಇಷ್ಟು ನಾನು ಕೇಳ್ಕೊಂಡು ನನ್ನ ಇದು ಸಂಕಟ ಎಲ್ಲ ಹೇಳ್ಕೊಂತ ಇದ್ದೀನಿ ಸರ್. ಅದು ಏನು ಮಾಡ್ತಾರೋ ನಮಗೆ ಗೊತ್ತಿಲ್ಲ.
ನಮ್ಮ ಮನೆಯಲ್ಲಿ ನಾನು ಒಬ್ಳು ಕೂಲಿ ಮಾಡಿ ಜೀವನ ಸಾಗಿಸಬೇಕು. ಮನೆ ಬೀಳುವ ಹಂತಕ್ಕೆ ಬಂದಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಕೊಟ್ಟು ಕೊಟ್ಟು ಸಾಕಾಗಿದೆ. ಇನ್ನಾದ್ರೂ ನಮಗೆ ಮನೆ ನೀಡುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.